Kannada ಚಿತ್ರರಂಗದ ದೊಡ್ಡ ಸ್ಟಾರ್ ಆಗಿರುವಂತಹ ಯಶ್ ಅವರ ಇವತ್ತು ರಕ್ಷಾಬಂಧನದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಹೌದು, ಕನ್ನಡ ಸ್ಯಾಂಡಲ್ವುಡ್ನಲ್ಲಿ ಕೆ ಜಿ ಎಫ್ ಸಿನಿಮಾವನ್ನು ತಂದು ಇಡೀ ರಾಜ್ಯವೇ, ಇಡೀ ದೇಶವೇ ಒಂದು ಕನ್ನಡ ಸಿನಿಮಾ ರಂಗವನ್ನು ಎತ್ತಿ ತೋರಿಸಿದ್ದಾರೆ ಯಶ್ ಅವರು. ಇವತ್ತು ಕನ್ನಡ ಚಿತ್ರರಂಗ ಬಹಳ ಉನ್ನತ ಮಟ್ಟಕ್ಕೆ ಸ್- ಒಂದು ಹೇರಲು ಯಶ್ ಅವರು ಕೂಡ ತುಂಬ ಪಾತ್ರ ಇದೆ. ಸೊ ಇವತ್ತು ರಕ್ಷಾಬಂಧನ ಇರುವುದರಿಂದ ಯಶ್ ಅವರು ಸ್ವತಃ ತಂಗಿ ಅವರ ಜೊತೆ ರಾಖಿಯನ್ನು ಕಟ್ಟಿಕೊಂಡು ಇವತ್ತು ವಿಶೇಷ ಫೋಟೋವೊಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇವತ್ತು ಅವರ ಏನು ಕಳೆದ ವರ್ಷ ಕೂಡ ಯಶ್ ಅವರ ಮನೆಯಲ್ಲಿ ವಿಶೇಷ, ಇವತ್ತು ಕೂಡ ಬಹಳ ಸ್ಪೆಷಲ್ ಆಗಿದೆ ರಕ್ಷಾಬಂಧನ. ಅವರ ತಂಗಿಗೆ ವಿಶೇಷವಾದ ಗಿಫ್ಟನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೂ ವಿಶೇಷ ಏನಪ್ಪಾ ಅಂದರೆ ಯಥಾರ್ವ ಯಶ್ ಮತ್ತು ಐರಾ ಯಶ್ ಅವರ ಇಬ್ಬರು ಮಕ್ಕಳ ಒಂದು ರಕ್ಷಾಬಂಧನ ಹಲವಾರು ಜನ ಇಷ್ಟಪಡ್ತಾರೆ ಅವರ ಅಭಿಮಾನಿಗಳು. ಇವತ್ತು ಕೂಡ ಸ್ಪೆಷಲ್ ಆಗಿ ರಕ್ಷಾಬಂಧನವನ್ನು ಆಚರಿಸಿಕೊಂಡಿದ್ದಾರೆ ಆ ಪುಟಾಣಿ ಮಕ್ಕಳು. ಸೊ ರಾಧಿಕಾ ಪಂಡಿತ್ ಹಾಗೂ ಯಶ್ ಅವರ ಈ ಒಂದು ಜೋಡಿಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಯಾಕಪ್ಪ ಅಂದರೆ ಅಷ್ಟು ಸುಂದರವಾದ ಈ ಒಂದು ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಯಾವುದೇ ಒಂದು ಆ, ಸಮಸ್ಯೆ ಆಗದೆ. ಸೊ ಇವರನ್ನು ಪ್ರೀತಿಸುವ ಜನಗಳು ಕೂಡ ಅದೇ ರೀತಿ ಅವರ ನಡ ನಡತೆಯಂತೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅತಿ ಹೆಚ್ಚಾಗಿ ಈ ಒಂದು ಕುಟುಂಬಕ್ಕೆ ಒತ್- ಒತ್ತನ್ನು ಕೊಡುವಂತಹ ಯಶ್ ಅವರು, ಇವರನ್ನ ಪ್ರೀತಿಸೋರು ಅತಿ ಹೆಚ್ಚು ಜನ ಇದ್ದಾರೆ. ಸೊ ಇವತ್ತು ರಕ್ಷಾಬಂಧನ ಇರುವುದರಿಂದ ಸ್ವತಃ ತಂಗಿಯವರು ಅದು ಯಶ್ ಅವರಿಗೆ ರಾಖಿ ಕಟ್ಟಿದ ಒಂದು ಸ್ಪೆಷಲ್ ಫೋಟೋವೊಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಸೊ ಇದು ಇವತ್ತಿಗೆ ಒಂದು ಒಂದು ಅಣ್ಣ ತಂಗಿಯ ಒಂದು ಸಂಬಂಧ ಬಹಳ ಗಟ್ಟಿಯಾಗಲಿಕ್ಕೆ ಈ ಒಂದು ರಕ್ಷಾಬಂಧನ. ಸೊ ಇವತ್ತು ಕೂಡ ಯಶ್ ಅವರ ಕುಟುಂಬದಲ್ಲಿ ರಕ್ಷಾಬಂಧನವನ್ನು ಆಚರಿಸಿದ್ದಾರೆ. ಸೊ ಹಲವಾರು ಫ್ಯಾನ್ಸ್ಗಳು ಆಚರಿಸ್ಕೊಳ್ತಾ ಇದ್ದಾರೆ ಇವರ ಆ ರೀತಿಯಲ್ಲಿ. ಸೊ ಇವರನ್ನ ಪ್ರೀತಿಸೋರು ಅತಿ ಹೆಚ್ಚು ಜನ ಇರುವುದರಿಂದ ಈ ಒಂದು ಜೋಡಿ ಯಶ್ ಅವರು ಯಶ್ ಅವರ ಕುಟುಂಬದ ಮೇಲೆ ಇರುವಂಥ ಪ್ರೀತಿ ನಿಮ್ಗೆ ಏನಾದ್ರು ಇದ್ದರೆ ದಯಮಾಡಿ ಸ್ನೇಹಿತರ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ಯಶ್ ಹಾಗೂ ಅವರ ಕುಟುಂಬ ಆಗಿರ್ಬೋದು, ಹಾಗೆ ಇವತ್ತು ನಡೆದಂಥ ರಕ್ಷಾಬಂಧನಕ್ಕೆ ಯಶ್ ಅವರ ಮತ್ತು ಅವರ ತಂಗಿಯ ಫೋಟೋ ನೋಡ್ತಿದ್ದಂತೆ ನಿಮ್ಗೆ ಅನ್ಸುತ್ತೆ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.